ಸೋಷಿಯಲ್ ಫಾರ್ ಜಸ್ಟಿಸ್ ತುಮಕೂರು ಹೆಸರಿನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಸಂವಿಧಾನ ರಚನೆಯಾಗಿ ಅದು ಲೋಕಾರ್ಪಣೆಯಾಗಿ ಈ ತಿಂಗಳ 26ನೇ ತಾರೀಕಿಗೆ, ನಾಳೆಗೆ 75 ವರ್ಷ ಪೂರ್ಣಗೊಳ್ತಾ ಇರೋ ಸಂದರ್ಭದಲ್ಲಿ ಅಮೃತ ಮಹೋತ್ಸವದ ಹಿನ್ನೆಲೆಯಲ್ಲಿ ನಾವು ಸಂವಿಧಾನಕ್ಕೆ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಟೌನ್ ಹಾಲ್ ವೃತ್ತದಿಂದ ಸಂವಿಧಾನದ ಪುಸ್ತಕದ ಮೆರವಣಿಗೆ ಇರ್ತದೆ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದ ತನಕ. ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಈ ಸನ್ಮಾನದ ಕಾರ್ಯಕ್ರಮ ಮತ್ತು ಸಂವಿಧಾನದ ಕುರಿತು ವಿಚಾರ ಮಂಡನೆ ಇರ್ತದೆ. ಈ ಕಾರ್ಯಕ್ರಮದಲ್ಲಿ ಬುದ್ಧಿಜೀವಿಗಳು, ಪ್ರಗತಿಪರರು, ಕವಿಗಳು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಒಳಗೊಂಡಂತೆ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಸದಸ್ಯರನ್ನು ಕೂಡ ನಾವು ಕರೆದಿದ್ದೀವಿ. ಕಾರ್ಯಕ್ರಮದಲ್ಲಿ 2000ಕ್ಕೂ ಹೆಚ್ಚು ಜನ ಭಾಗವಹಿಸುವ ನಿರೀಕ್ಷೆ ಇದೆ. ಸಂವಿಧಾನ ರಚನೆ ಮಾಡಿದ್ದು ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ರಚಿತ ಸಂವಿಧಾನಕ್ಕೆ ಇಡೀ ಪ್ರಪಂಚದಾದ್ಯಂತ ಮಾನ್ಯತೆ ಇದೆ. ಅದಕ್ಕೆ ನಾವು ಎಲ್ಲ ನಾಗರಿಕರು ಸೇರಿ ಸನ್ಮಾನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರು ರಚನೆ ಮಾಡಿರೋಂಥ ಸಂವಿಧಾನ ಕೇವಲ ದಲಿತರು ಮಾತ್ರ ಸಂವಿಧಾನ ರಚನೆ ಮಾಡಿರ್ತಕ್ಕಂಥದ್ದು ಅನ್ನೋ ನಿಟ್ಟಿನಲ್ಲಿ ಇದಕ್ಕೆ ಗೌರವ ಕೊಡಬೇಕು. ಎಲ್ಲ ಸಮಾಜಕ್ಕೂ ಬೇಕಾಗಿರ್ತಕ್ಕಂಥ ಸಂವಿಧಾನ ರಚನೆ ಮಾಡಿರೋದು ಅಂಬೇಡ್ಕರ್ ಅವರು. ಆದರೆ ಸಂವಿಧಾನ ರಚನೆ ಮಾಡಿರೋ ಅಂಬೇಡ್ಕರ್ ಅವರು ದಲಿತರು ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾವು DSS ಕಾರ್ಯಕ್ರಮ ಇದು ಅಥವಾ ದಲಿತ ಪ್ರಗತಿಪರರ ಕಾರ್ಯಕ್ರಮ ಅಂತ ಯೋಚನೆ ಮಾಡುವಂಥದ್ದಲ್ಲ. ಇದು ಎಲ್ಲರ ಕಾರ್ಯಕ್ರಮ ಆಗಬೇಕು ಅಂತ ನಿಟ್ಟಿನಲ್ಲಿ ಯೋಚನೆ ಮಾಡಿ ನಾವು ಸೋಷಿಯಲ್ ಫಾರ್ ಜಸ್ಟಿಸ್ ಹೆಸರಲ್ಲಿ ಎಲ್ಲರನ್ನೂ ಕರೆದಿದ್ದೀವಿ. ಆದರೆ ಕಾರ್ಯಕ್ರಮಕ್ಕೆ ಯಾರು ಬರ್ತಿದ್ದಾರೆ ಅವರನ್ನು ಮಾತ್ರ ನಾವು ಕರಪತ್ರದಲ್ಲಿ ಮುದ್ರಣ ಮಾಡಿದ್ದೀವಿ. ಆದರೆ ತಾವು ಇದು NDA ಕಾರ್ಯಕ್ರಮ, BJP ಕಾರ್ಯಕ್ರಮ ಅನ್ನುವಂಥದ್ದಿದ್ರೆ ಅದನ್ನು ತಾವು ದಯವಿಟ್ಟು ಅದರಿಂದ ಹೊರಗೆ ಬರಬೇಕು ಅಂತೇಳಿ ನಾನು ಕೂಡ ಮನವಿ ಮಾಡ್ತಾ ಈ ಕಾರ್ಯಕ್ರಮ ಯಶಸ್ವಿಗೆ ತಮ್ಮೆಲ್ಲರೂ ಕೂಡ ಸಹಕಾರ ಅತ್ಯವಶ್ಯಕವಾಗಿದೆ. ಇದು ಹೆಚ್ಚಿನ ರೀತಿಯಲ್ಲಿ ಸಂವಿಧಾನ ರಚನೆ ಮಾಡಿರ್ತಕ್ಕಂಥ ಅಂಬೇಡ್ಕರ್ ಅವರ ಪರಿಚಯ ಮತ್ತು ಜೊತೆಗೆ ಸಂವಿಧಾನದ ಪುಸ್ತಕದ ಅರಿವಿನ ಕಾರ್ಯಕ್ರಮನೂ ಕೂಡ ಇದಾಗಿರೋದ್ರಿಂದ ತಮ್ಮ ಸಹಕಾರನೂ ಕೂಡ ಅತಿ ಹೆಚ್ಚಿನದಾಗಿ ಬೇಕಾಗಿದೆ ಅಂತೇಳಿ ನಾನು ಮನವಿ ಮಾಡ್ತಾ, ಸೋಮವಾರ ಚಲುವಾದಿ ನಾರಾಯಣಸ್ವಾಮಿ ಅವರು ಬರ್ತಾ ಇದ್ದಾರೆ. ಉಪಮುಖ್ಯಮಂತ್ರಿ ಆಗಿದ್ದಂಥ ಮಾಜಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡರು, ನಗರ ಕ್ಷೇತ್ರದ ಶಾಸಕರಾಗಿರುವಂಥ ಜ್ಯೋತಿ ಗಣೇಶ್ ಅವರು ಕೂಡ ಉಪಸ್ಥಿತರಿರ್ತಾರೆ. ಎಲ್ಲ ನಾಗರಿಕರು ಕೂಡ ಭಾಗವಹಿಸಬೇಕು, ತಾವು ಕೂಡ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಸಹಕಾರ ನೀಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ.